ನಮಸ್ಕಾರ ವೀಕ್ಷಕರೇ, ಶಿಡ್ಲಘಟ್ಟ ಸಮಯ ಸುದ್ದಿಗೆ ಸ್ವಾಗತ.
ನಾನು ಪೂರ್ಣಿಮಾ.
ಜಂಗಮಕೋಟೆಯಲ್ಲಿ 22 ಅಡಿ ಗಣಪತಿ ವಿಸರ್ಜನೆ. ಗಂಗಾಧರೇಶ್ವರ ಸ್ವಾಮಿ ಅಂಬಾರಿ ಉತ್ಸವದಲ್ಲಿ ಸೀಕಲ್ ರಾಮಚಂದ್ರಗೌಡ ಹಾಗೂ.ಸೀಕಲ್ ಆನಂದಗೌಡ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಆನೆ ಮತ್ತು ಗಣೇಶನ ವಿಗ್ರಹಕ್ಕೆ ಪೂಜೆ ಮಾಡಿದ ಬಳಿಕ ಮಾತನಾಡಿದ ಇವರು, ಇಡೀ ದೇಶದಲ್ಲಿ ಅತ್ಯಂತ ದೊಡ್ಡ ಹಬ್ಬ ಎಂದರೆ ಅದು ಗಣೇಶನ ಹಬ್ಬ. ಇದು ಜಂಗಮಕೋಟೆಯಲ್ಲಿ ಅತಿ ದೊಡ್ಡ ಹಬ್ಬವನ್ನು ಆಚರಿಸುತ್ತಿದ್ದಾರೆ. ಗಣೇಶನ ದೊಡ್ಡ ಮೂರ್ತಿ ಮತ್ತು ಅದರ ಜೊತೆಗೆ ಆನೆಯನ್ನು ಮೆರವಣಿಗೆ ಮಾಡಿ ನಂತರ ಗಣೇಶನ ವಿಗ್ರಹವನ್ನು ವಿಸರ್ಜನೆ ಮಾಡುತ್ತಿರುವ ಜಂಗಮಕೋಟೆ ಜನತೆಗೆ ಹಾಗೂ ಶಿಡ್ಲಘಟ್ಟ ವಿಧಾನಸಭಾ ವ್ಯಾಪ್ತಿಗೆ ಬರುವ ಎಲ್ಲ ಜನರಿಗೂ ಒಳ್ಳೆಯದಾಗಲಿ ಎಂದು ಆಶೀರ್ವದಿಸಿದರು.
ಮಹಾನ್ ಗಣಪತಿಗೆ ಎಲ್ಲರೂ ಪೂಜೆ ಮಾಡಿಕೊಂಡು ಇವತ್ತು ಇಡೀ ದೇಶದಲ್ಲಿ ಯಾವುದೋ ದೊಡ್ಡ ಹಬ್ಬ ಇದ್ರೆ, ಎಲ್ಲರೂ ಜೊತೆ ಮಾಡ್ತಕ್ಕಂಥ ಹಬ್ಬ ಇದ್ರೆ ಗಣೇಶನ ಹಬ್ಬ. ಇವತ್ತು ಈ ಗಣೇಶನ ಹಬ್ಬ ನಮ್ಮ ಜಮ್ಮುಕೋಟಿನಲ್ಲಿ ಇಷ್ಟು ದೊಡ್ಡ ಗಣೇಶನ ಇಟ್ಟು ಮತ್ತೆ ಆನೆಯ ಜೊತೆಗೆ ಈ ಮೆರವಣಿಗೆ ಮಾಡ್ಕೊಂಡ್ ಬಂದು ಈ ಭಾಗದಲ್ಲಿ ಇರ್ತಕ್ಕಂಥ ಶಿಡ್ಲಘಟ್ಟ ಎಲ್ಲಾ ತಾಲೂಕು ವಿಧಾನಸಭಾ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಜನರಿಗೆ ದೇವರು ಒಳ್ಳೇದ್ ಮಾಡ್ಲಿ ಅಂತ ಹೇಳಿಬಿಟ್ಟು ಇವತ್ತೇನು ಸಂಕಲ್ಪ ಮಾಡ್ಕೊಂಡು ಎಲ್ಲರೂ ಒಂದು ದೇವರನ್ನ ವಿಸರ್ಜನೆ ಮಾಡ್ಕೊಂಡು ಮಾಡ್ತಾ ಇದ್ದಾರೆ. ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಬಯಸ್ತೇನೆ.